ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗ್ಬೇಕಾ? ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನ ಯಾವತ್ತೂ ಕೂಡ ಬಿಟ್ಟು ಹೋಗ್ಬಾರ್ದು, ಅವರು ಜೀವನ ಪರ್ಯಂತ ನಿಮ್ ಜೊತೆ ಇರಬೇಕು ಅಂತ ಬಯಸ್ತಿದ್ದೀರಾ. ಆದ್ರೆ ಅವರು ನಿಮ್ಮನ್ನ ತಿರುಗೂ ನೋಡ್ತಾ ಇಲ್ಲ, ಅವರು ನನ್ನ ಪ್ರೀತಿನ ಒಪ್ಕೋತಾ ಇಲ್ಲ, ಅಥವಾ ಆ ವ್ಯಕ್ತಿಗೆ ನಾನು ಇಷ್ಟನೇ ಆಗ್ತಾ ಇಲ್ಲ, ಆದ್ರೆ ಅವರು ನನಗೆ ಬೇಕೇ ಬೇಕು, ಅವರು ನನ್ನಂತೆ ಆಗ್ಬೇಕು, ನಾನು ಇಷ್ಟಪಟ್ಟವರನ್ನ ನಾನು ತುಂಬಾ ಪ್ರೀತಿಸ್ತಿದ್ದೀನಿ, ಸೊ ಹಾಗಾಗಿ ಅವರು ನನ್ನ ಜೊತೆ ಶಾಶ್ವತವಾಗಿ ಉಳಿಬೇಕು, ಒಂದು ಒಳ್ಳೆಯ ಉದ್ದೇಶದ ಮೂಲಕ ನಾನು ಈ ಒಂದು ತಂತ್ರವನ್ನ ಮಾಡಿ ನನ್ನ ಇಷ್ಟದ ವ್ಯಕ್ತಿಯನ್ನ ಪಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಈ ತಂತ್ರ ನಿಮಗೋಸ್ಕರ. ಯಾಕಂದ್ರೆ ಇದು ತುಂಬಾನೇ ಬಲಿಷ್ಠವಾದಂತಹ ಮತ್ತೆ ತುಂಬಾ ಶಕ್ತಿಶಾಲಿಯಾದ ವಶೀಕರಣ ತಂತ್ರವಿಧಾನ. ಇದನ್ನ ನೀವು ಒಳ್ಳೆಯ ಉದ್ದೇಶಕ್ಕಾಗಿ ನೀವು ಮಾಡಿದಾಗ ಆ ವ್ಯಕ್ತಿ ತುಂಬಾನೇ ನಿಮ್ಮನ್ನ ಪ್ರೀತಿ ಮಾಡೋ ಹಾಗೆ ಬದಲಾಗ್ತಾರೆ, ನಿಮ್ಮನ್ನ ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಜೀವನ ಪೂರ್ತಿ ಅವರು ನೀವು ಜೊತೆಯಲ್ಲಿ ಸುಖವಾಗಿ ಇರೋ ರೀತಿ ಈ ತಂತ್ರ ಮಾಡತ್ತೆ. ಇದರ ಒಂದು ತಾಂತ್ರಿಕವಾದಂತಹ ಆಕರ್ಷಣೆ ಮತ್ತೆ ಪ್ರಯೋಗದಿಂದ ಅವರು ನಿಮಗೆ ಶಾಶ್ವತ ರೂಪದಲ್ಲಿ ಸಿಗ್ತಾರೆ. ವೀಕ್ಷಕರೇ, ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಇದ್ದಿದ್ದೆ, ಆ ಕಷ್ಟಗಳಿಗೆ ಪರಿಹಾರವೂ ಕೂಡ ಇರತ್ತೆ. ಹಾಗಾದ್ರೆ ನಿಮ್ಮ ಕಷ್ಟಗಳನ್ನ ನೀವು ಪರಿಹಾರ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ನಿಮ್ಮ ಕಷ್ಟಗಳಿಗೆ ಸುಲಭ ಪರಿಹಾರಗಳು ಬೇಕು, ನಾನು ಕೂಡ ಜೀವನದಲ್ಲಿ ಚೆನ್ನಾಗಾಗ್ಬೇಕು, ಎಲ್ಲರಂತೆ ಸುಖವಾಗಿ ಬದುಕಬೇಕು ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ತಪ್ಪದೇ ಇಲ್ಲಿ ಕಾಣುತ್ತಿರುವ ದೂರವಾಣಿ ಸಂಖ್ಯೆಗೆ ಕರೆ ನೀಡಿ. ಗುರೂಜಿಯವರು ನಿಮ್ಮ ಏನೇ ಸಮಸ್ಯೆ ಇದ್ರೂ, ಎಷ್ಟೇ ಕಠಿಣವಾಗ್ಲಿ, ಗುಪ್ತವಾಗಿರ್ಲಿ, ಘೋರವಾಗಿರ್ಲಿ, ನಿಗೂಢವಾಗಿರ್ಲಿ, ನಿಮ್ಮ ಸಮಸ್ಯೆಗಳನ್ನ ಕೆಲವೇ ದಿನದಲ್ಲಿ ಶಾಶ್ವತವಾಗಿ ಪರಿಹಾರವನ್ನ ಮಾಡಿಕೊಡ್ತಾರೆ. ನಿಮ್ಮ ಮೇಲೆ ಏನೇ ಸಮಸ್ಯೆಗಳಿರ್ಲಿ, ಅಂದ್ರೆ ಮಾಟ ಮಂತ್ರ, ವಾಮಾಚಾರ, ನಿಮಗೆ ಶತ್ರು ಕಾಟ ಅಥವಾ ಗಂಡ ಹೆಂಡತಿ ಸಮಸ್ಯೆ, ಎಂಥದ್ದೇ ಸಮಸ್ಯೆಗಳಾದ್ರೂ ಕೂಡ ಅವರು ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಡ್ತಾರೆ. ಈ ತಂತ್ರವನ್ನ ಮಾಡೋದಕ್ಕೆ ನೀವು ಅಮಾವಾಸ್ಯೆ ದಿನ ಇದನ್ನ ಮಾಡಬೇಕು. ಒಂದು ಮಣ್ಣಿನ ತಟ್ಟೆಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನ ತಗೊಂಡು ಅದ್ರ ಮೇಲೆ ಒಂದು ಮೊಟ್ಟೆಯನ್ನ ಇಡಿ. ಮೊಟ್ಟೆಗೆ ಕೆಂಪು ದಾರವನ್ನ ಕಟ್ಟಿ ನಿಮ್ಮ ಹೆಸರು ಮತ್ತೆ ನೀವು ವಶೀಕರಣ ಮಾಡುವ ವ್ಯಕ್ತಿ ಹೆಸರನ್ನ ಸೇರಿಸಿ ಬರ್ಕೊಳ್ಳಿ. ನಂತರ ಒಂದು ನಿಂಬೆ ಹಣ್ಣನ್ನ ಆ ಒಂದು ಮೊಟ್ಟೆಗೆ 21 ಬಾರಿ ವೃತ್ತಾಕಾರದಲ್ಲಿ ದೃಷ್ಟಿಯನ್ನ ತೆಗಿಬೇಕು, ನೀವಾಳಿಸ್ಕೊಳ್ಬೇಕು. ಆಮೇಲೆ ಆ ನಿಂಬೆ ಹಣ್ಣನ್ನ ನೀವು ಎರಡು ಭಾಗ ಮಾಡಿ ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕೊಳ್ಬೇಕು. ನಂತರ ಈ ರೀತಿ ಮೊಟ್ಟೆಯ ಪಕ್ಕದಲ್ಲಿ ಇರಿಸಿ ಅವರ ಹೆಸರನ್ನ 108 ಬಾರಿ ಹೇಳಬೇಕು. 108 ಬಾರಿ ಹೇಳೋ ಮುಂಚೆ ಈ ಮಂತ್ರವನ್ನ ಸೇರಿಸ್ಕೋಬೇಕು. ಮಂತ್ರ ಹೇಗಿದೆ: ಓಂ ನಮೋ ಕಾಮದೇವಾಯ ಇಷ್ಟ ಸ್ತ್ರೀ ಇಷ್ಟ ಪುರುಷಂ ದೇಹಂ ಬಂಧನಂ ಸಂಮೋಹನಂ ವಶೀಕರಣಂ.
ಹೀಗೆ ಈ ಮಂತ್ರದ ಜೊತೆಯಲ್ಲಿ ಅವರ ಹೆಸರನ್ನ 108 ಬಾರಿ ಹೇಳಿ ಅರಿಶಿನ ಕುಂಕುಮವನ್ನ ನಿಂಬೆಹಣ್ಣಿನ ಮೇಲೆ ಹಾಕಬೇಕು. ಆಮೇಲೆ ಈ ತಂತ್ರ ಮುಗಿಯತ್ತೆ. ಆಮೇಲೆ ಈ ವಸ್ತುಗಳನ್ನೆಲ್ಲ ನೀವು ಒಂದು ದೊಡ್ಡದಾದಂತಹ ಮಣ್ಣಿನ ಪಾತ್ರೆಯನ್ನ ತಗೊಂಡು ಅಥವಾ ಕುಡಿಕೆಯನ್ನ ತಗೊಂಡು ಅದರೊಳಗಡೆ ಹಾಕಿ ಒಂದು ದಾರದಿಂದ ಸಂಪೂರ್ಣವಾಗಿ ಮುಚ್ಚಬೇಕು. ಅದನ್ನ ಮುಚ್ಚೋವಾಗ್ಲೂ ಕೂಡ ನೀವು ಅವರ ಹೆಸರು ಮತ್ತೆ ಅವರು ನಿಮಗೆ ವಶೀಕರಣ ಆಗ್ಬೇಕು ಅನ್ನುವಂತಹ ಸಂಕಲ್ಪವನ್ನ ಮಾಡ್ತಾನೆ ಇರಬೇಕು. ಇದನ್ನ ಸಂಪೂರ್ಣವಾಗಿ ಮುಚ್ಚಿ ಆದ್ಮೇಲೆ ಇದನ್ನ ನೀವು ತಗೊಂಡು ಹೋಗಿ ಆ ವ್ಯಕ್ತಿ ಇರೋಂತಹ ದಿಕ್ಕಿನಲ್ಲಿ ಯಾರೂ ನೋಡದೆ ಇರೋ ರೀತಿಯಲ್ಲಿ, ಅಂದ್ರೆ ನೀವು ಮಾಡ್ತಾ ಇರೋದನ್ನ ಯಾರು ನೋಡಬಾರ್ದು, ಅಂದ್ರೆ ನೀವು ಅದನ್ನ ಮಣ್ಣಿನೊಳಗೆ ಮುಚ್ಚಬೇಕಾಗತ್ತೆ. ಸೊ ಹಾಗಾಗಿ ನೀವು ಯಾರು ನಮ್ಮನ್ನ ಗಮನಿಸ್ತಾ ಇಲ್ಲ ಅನ್ನೋದನ್ನ ನೀವು ಪರಿಶೀಲಿಸಿ ಅಥವಾ ಕನ್ಫರ್ಮ್ ಮಾಡಿಕೊಂಡು ನೀವು ಮಣ್ಣಿನೊಳಗೆ ಹಾಕಬೇಕು. ಯಾರಾದ್ರೂ ನೋಡಿದ್ರೆ ಅಥವಾ ಈ ತಂತ್ರ ಮಾಡುವಾಗ ನಿಮ್ಮನ್ನ ಯಾರಾದ್ರೂ ಮಾತಾಡ್ಸಿದ್ರೆ ಇದರ ಪ್ರಭಾವ ಖಂಡಿತವಾಗ್ಲೂ ನಿಮಗೆ ಸಿಗೋದಿಲ್ಲ, ಮತ್ತೆ ಇದರಿಂದ ನಿಮಗೆ ಯಾವ ಪ್ರಯೋಜನನೂ ಆಗೋದಿಲ್ಲ. ಹಾಗಾಗಿ ಯಾರು ಇಲ್ಲದೆ ಇರುವಂತಹ ಸಮಯಕ್ಕೆ ನೀವು ಸರಿಯಾಗಿ ಹೋಗಿ ಇದನ್ನ ಆ ವ್ಯಕ್ತಿ ಇರೋ ದಿಕ್ಕಿನಲ್ಲಿ ಹಾಕಬೇಕು. ಹಾಕಿಬಿಟ್ಟು ಮತ್ತೆ 3 ಬಾರಿ ಆವಾಹಯಾಮಿ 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 ಎನ್ನುವಂತಹ ಮಂತ್ರವನ್ನ ಮತ್ತೆ ಹೇಳಿ ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ. 3 ದಿನ ಆದ್ಮೇಲೆ ನೀವು ಆ ವ್ಯಕ್ತಿ ಮುಂದೆ ಇದನ್ನ ಮತ್ತೆ, ಅಂದ್ರೆ ಈ ಮಂತ್ರವನ್ನ ಮತ್ತೆ ಹೇಳಿ ಹೋಗಿ ನಿಂತ್ಕೊಳ್ಳಿ ಸಾಕು. ಅವರು ಖಂಡಿತವಾಗ್ಲೂ ನಿಮ್ಮನ್ನ ಒಪ್ಕೋತಾರೆ. ನೀವು ಪ್ರೀತಿಸ್ತಿದ್ರೆ ಅವರು ನಿಮ್ಮ ಪ್ರೀತಿಯನ್ನ ಒಪ್ಕೋತಾರೆ, ಅಥವಾ ಅವರು ನಿಮ್ಮನ್ನೇ ಮಾತಾಡಿಸ್ಬೇಕು ಅಂತ ಕಾಯ್ತಾ ಇರ್ತಾರೆ. ಹಾಗೆ ಈ ತಂತ್ರ ಅವ್ರ ಮೇಲೆ ಪ್ರಭಾವವನ್ನ ಬೀರತ್ತೆ ಖಂಡಿತವಾಗ್ಲು. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗೆ ಅಥವಾ ಇನ್ನಿತರ ಯಾವುದೇ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಗುರೂಜಿಯವರನ್ನ ತಪ್ಪದೆ ಸಂಪರ್ಕ ಮಾಡಿ. ಧನ್ಯವಾದ.